ನಾನು ಟೆರೆಸ್ ಮೇಲೆ ಒಂದು ದಿನ ಹೂ ಬಿಟ್ಟು ಬಾಡೋಗುವಂಥ ಹೂಗಳಿಗಿಂತ ಜಾಸ್ತಿ ಹೆಚ್ಚು ದಿನಗಳು ಇರುವಂತಹ ಹೂಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ. ನಮ್ಮ ಟೆರೆಸ್ನಲ್ಲಿ ಯಾವ ಯಾವ ಹೂವಿನ ಗಿಡಗಳಿವೆ, ಯಾವ ಬಣ್ಣದ್ದು, ಯಾವ ವೆರೈಟಿ ಬೆಳೀತಾ ಇದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈ ಮೂಲಕ ನಿಮಗಾಗೋ ಬೆನಿಫಿಟ್ ಏನು ಅಂತಂದರೆ, ನೀವು ಈ ರೀತಿಯ ಹೂ ಗಿಡಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಪ್ರತಿದಿನ ಪೂಜೆಗೆ ಬೇಕಾಗುವಷ್ಟು ಹೂಗಳನ್ನು ನೀವು ಸ್ವಂತವಾಗಿ ಮನೆಯಲ್ಲಿ ಬೆಳ್ಕೊಳ್ಬಹುದು, ಅದನ್ನು ಕೂಡ ಟೆರೆಸ್ ಮೇಲೆ. ಓಕೆ, ನಮಸ್ತೆ, ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ terrace garden ಬಗ್ಗೆ ಮಾಹಿತಿಯನ್ನು ಕೊಡುವ ನಿಮ್ಮ garden channel Keerthi Chethan in Kannada. ತಡ ಮಾಡ್ದೇನೆ ನಮ್ಮ ಮನೆಯ ಟೆರೆಸ್ ಮೇಲೆ ಯಾವೆಲ್ಲ ಹೂವಿನ ಗಿಡಗಳನ್ನು ಬೆಳೆದಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ರೋಸ್, ಸೇವಂತಿಗೆ ಹೀಗೆ ಸೆಕ್ಷನ್ ವೈಸ್ ತೋರಿಸ್ತೀನಿ. ನೀವೇನು ನೋಡ್ತಾ ಇದ್ದೀರಲ್ಲ, ಈ ರೋಸ್ ಗಿಡ ಕೂಡ ನಾನು ನಮ್ಮ ಟೆರೆಸ್ನಲ್ಲೇ ಇರೋದು. ಇದನ್ನು ನಾನು ನರ್ಸರಿಯಿಂದ ಬೈ ಮಾಡಿದ್ದೀನಿ. ಈ ಪಾಟಲ್ಲಿ ಗುಲಾಬಿ ಗಿಡದ ಜೊತೆಗೆ ನೆಲಬಸಲೆ ಗಿಡವನ್ನು ಕೂಡ ಹಾಕಿದ್ದೀನಿ. ಇದು ಸುಮಾರು ಒಂದು ಅಡಿ ಉದ್ದದ ಪಾಟು. ಇದರಲ್ಲೇ ನಾನು ಈ ರೋಸನ್ನು ಬೆಳೆಸ್ತಾ ಇದ್ದೀನಿ. ಈ ಗಿಡ ಸುಮಾರು ಒಂದೆರಡು ವರ್ಷದಿಂದ ನನ್ನ ಜೊತೆಗಿದೆ. ತುಂಬ ಜಾಸ್ತಿ ಹೂವನ್ನು ಬಿಡುತ್ತೆ. ನಾರ್ಮಲ್ ಆಗಿ ನಾನು ಇದಕ್ಕೆ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರವನ್ನು ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಇದು ಆರೆಂಜ್ ಕಲರ್ ರೋಸ್. ಇದು ಕೂಡ ನರ್ಸರಿಯಿಂದ ತಂದಿರೋದು. ಸುಮಾರು ಆರೇಳು ವರ್ಷಗಳ ಹಿಂದಿನ ಗಿಡ ಇದು. ನರ್ಸರಿಯಿಂದ ತಂದಿರೋ ಗಿಡಗಳು ತುಂಬ ಟೈಮ್ ಇರೋದಿಲ್ಲ, ಸತ್ತೋಗುತ್ತೆ ಅಂತ ಹೇಳೋದು ಸುಳ್ಳು. ಚೆನ್ನಾಗಿ ಕೇರ್ ಮಾಡಿದ್ರೆ ಇರುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಇದು ಒಂದ್ಸರ್ತಿ ಹೂ ಬಿಟ್ಟರೆ ಒಂದು ವಾರ ಹಾಗೆ ಇರುತ್ತೆ. ತುಂಬ ಜಾಸ್ತಿ ಹೂ ಬಿಡುತ್ತೆ. ಜಾಸ್ತಿ ವರ್ಷಗಳಿಂದ ನನ್ನ ಜೊತೆ ಇದೆ. ತುಂಬ ಚೆನ್ನಾಗಿ ಕೇರ್ ಮಾಡಿದ್ರೆ ಈ ಗಿಡವನ್ನು ಎಷ್ಟು ವರ್ಷಗಳ ಕಾಲ ಬೇಕಾದರೂ ಉಳಿಸ್ಕೊಳ್ಬಹುದು. ಈ ಗಿಡ ಸುಮಾರು ಒಂದೂವರೆ ಅಡಿ ದೊಡ್ಡದಿರುವಂತಹ ಪಾಟ್ನಲ್ಲಿ ಇದೆ. ಇದರಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ, ಜೊತೆಗೆ ಮೂಲಂಗಿಯನ್ನು ಸಹ ಹಾಕಿದ್ದೀನಿ. ಮೆಂತ್ಯ ಒನ್ ಟೈಮ್ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಹೂವಿದೆ ಅಂತ ಕೌಂಟ್ ಮಾಡಿ ನಿಮಗೆ ತೋರಿಸ್ತೀನಿ. ಒಂದು, ಎರಡು, ಇದೊಂದು ಮೂರು, ಹಾಗೆ ಇದೊಂದು ಮೊಗ್ಗು ನಾಲ್ಕು, ಇಲ್ಲೊಂದು ಮೊಗ್ಗಿದೆ ಐದು, ಇದೊಂದು ಆರು, ಏಳು, ಮೇಲೆ ಇನ್ನೊಂದು ಮೊಗ್ಗಿದೆ ಎಂಟು. ನೋಡಿ, ಈ ಪಾಟಲ್ಲೇ ಎಂಟು ಮೊಗ್ಗು ಬಿಟ್ಟಿದೆ. ಸುಮಾರು ಆರೇಳು ವರ್ಷಗಳ ಹಿಂದಿನ ಗಿಡ. ನರ್ಸರಿಯಿಂದ ತಂದಿರೋ ಗಿಡವನ್ನು ಕೂಡ ಚೆನ್ನಾಗಿ ಬೆಳೆಸ್ಕೊಳ್ಬಹುದು. ಚೆನ್ನಾಗಿ ಕೇರ್ ಮಾಡಬೇಕಷ್ಟೇ. ನನ್ನ ಹತ್ರ ತುಂಬ ರೋಸ್ ಗಿಡಗಳೇ ಇದೆ. ಇದನ್ನ ಹೂ ಬಿಟ್ಟಿಲ್ಲ, ಯಾವ ಕಲರ್ ಅಂತ ಹೇಳಿ ನಾನು ತೋರಿಸ್ತೀನಿ. ಈಗ ಶೂಟ್ ಮಾಡುವಾಗ ಹೂವಿಲ್ಲ ಅದರಲ್ಲಿ. ಇದರಲ್ಲೂ ಕೂಡ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಇದು ಈ ಕಲರ್ನ ರೋಸ್ ಗಿಡ. ತುಂಬ ಚೆನ್ನಾಗಿದೆ ಕಲರು. ಆ್ಯಂಡ್ ಅಗೇನ್ ಇದು ಕೂಡ ನರ್ಸರಿಯಿಂದ ತಂದಿರುವಂಥದ್ದು. ಯಾವ್ಯಾವ ಕಲರ್ ರೋಸ್ ಇದೆ ಅಂತ ಒಂದು ಸರ್ತಿ ಪಟ್ ಅಂತ ತೋರಿಸ್ಬಿಡ್ತೀನಿ. ರೋಸ್ ಆದಮೇಲೆ ಬೇರೆ ಹೂವಿನ ಗಿಡಗಳನ್ನು ತೋರಿಸ್ತೀನಿ.
ಓಕೆ, ಇಲ್ಲಿಗೆ ರೋಸ್ ಸೆಕ್ಷನ್ ಕ್ಲೋಸ್ ಆಗುತ್ತೆ. ಇದು ಜೆರೇನಿಯಂ, ತುಂಬ ಜಾಸ್ತಿ ಹೂ ಬಿಡುತ್ತೆ, ವರ್ಷವಿಡೀ ಹೂ ಬಿಡ್ತಾ ಇರುತ್ತೆ. ಆ್ಯಂಡ್ ಇದು ಅಪರಾಜಿತ ಶಂಖಪುಷ್ಪ ಅಂತ ಹೇಳಿ ಕರೀತಾರೆ. ಇದರಲ್ಲಿ ನನ್ನ ಹತ್ರ ಮೂರು ವೆರೈಟಿ ಇದೆ. ಇದು ಕೂಡ ಪ್ರತಿದಿನ ಹೂ ಬಿಡ್ತಾ ಇರೋದ್ರಿಂದ ಪೂಜೆಗೆ ತುಂಬ ಹೆಲ್ಪ್ ಆಗುತ್ತೆ. ನನ್ನ ಹತ್ರ ಇರುವಂತಹ ಮೂರು ವೆರೈಟಿ ಯಾವುದೆಂದರೆ, ಈ ರೀತಿಯ ಬ್ಲೂ ಕಲರ್ನ ಹೂವು ಇದೆ, ಮಲ್ಟಿ ಪೆಟಲ್ಸ್ ಇದು. ಇದನ್ನು ಹರ್ಬಲ್ ಟೀಯಲ್ಲಿ ಬಳಸ್ತಾರೆ. ಅದಾದ ನಂತರ ವೈಟ್ಗೆ ಲೈಟಾಗಿ ಪಿಂಕ್ ಅಥವಾ ಪರ್ಪಲನ್ನು ಮಿಕ್ಸ್ ಮಾಡಿದ ಥರ ಇರುವ ಈ ಬಣ್ಣದ ಹೂ ಸಹ ಇದೆ. ಇನ್ನೂ ಜಾಸ್ತಿ ಕಲರ್ ಕಲೆಕ್ಷನ್ಸ್ ಮಾಡೋ ಆಸೆ ಇದೆ ನನಗೆ ಶಂಖಪುಷ್ಪದಲ್ಲಿ. ಓಕೆ, ನೆಕ್ಸ್ಟು ಸೇವಂತಿಗೆ ಗಿಡಗಳಿಗೆ ಬರೋಣ. ಇದು ಯೆಲ್ಲೋ ಕಲರ್ ಸೇವಂತಿಗೆ ಗಿಡ, ಹಾಗೆಯೇ ಇದು ಲಾಲ್ಬಾಗಿಂದ ತಂದಿರುವಂಥದ್ದು. ಈ ಕಲರ್ ಕೂಡ ಅಷ್ಟೇ, ಇದು ಲಾಲ್ಬಾಗಲ್ಲಿ ತಗೊಬಂದಿರೋದು. ಸೇವಂತಿಗೆ ಗಿಡಗಳನ್ನು ಹೇಗೆ ಕೇರ್ ಮಾಡಬೇಕು ಅಂತ ನಾನು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ, ಅದು ಚಾನಲಲ್ಲಿದೆ, ವಿಸಿಟ್ ಮಾಡಿ ನೋಡಿ ನಿಮ್ಗೇನಾದರೂ ಡೌಟ್ ಇದ್ದರೆ. ಇಷ್ಟು ವೆರೈಟಿಯ ಸೇವಂತಿಗೆ ಗಿಡಗಳು ನನ್ನ ಹತ್ರ ಇದೆ. ಈ ವೆರೈಟಿ ನೋಡಿ, ಇದು ಸ್ವಲ್ಪ ಹೂವು ಬಾಡ್ ಹೋಗ್ತಾ ಬಂದ ತಕ್ಷಣ ಹೀಗೆ ವೈಟ್ ಕಲರ್ ಇದ್ದಿದ್ದು ಪರ್ಪಲ್ ಕಲರಲ್ಲಿ ಚೇಂಜ್ ಆಗ್ತಾ ಬರುತ್ತೆ ದಳದ ಕಲರು. ಯಾವಾಗಲೂ ನಮ್ಮ ಟೆರೆಸಲ್ಲಿ ಸೇವಂತಿಗೆ ಹೂವು, ಗುಲಾಬಿ ಹೂವು ಬಿಟ್ಟೇ ಬಿಡುತ್ತೆ, ಅದು ಸೀಸನ್ ಅಂತಲೇ ಇರೋದಿಲ್ಲ. ಅದೇ ರೀತಿ ವೆಯ್ಟಲ್ಲಿ ವೈಟಲ್ಲೇ ಇದು ಸ್ವಲ್ಪ ಚಿಕ್ಕದಾಗಿ ಬಿಡುತ್ತೆ, ತುಂಬ ಜಾಸ್ತಿ ಹೂ ಬಿಡುತ್ತೆ ಇದು. ಬುಡದಿಂದ ಇದರಲ್ಲಿ ತುಂಬ ಗಿಡಗಳು ಬರುತ್ತೆ, ಇದರಿಂದ ಪ್ರಾಪೋಗೇಷನ್ ಮಾಡ್ಕೊಳ್ಬಹುದು. ನಾಟಿ ಗಿಡ ಇದು. ಇತ್ತೀಚೆಗೆ ಸೇವಂತಿಗೆ ಗಿಡಗಳು ಕೂಡ ತುಂಬ ಇಷ್ಟ ಆಗ್ತಾ ಇದೆ, ಯಾಕಂದರೆ ಜಾಸ್ತಿ ಟೈಮ್ ಇರುತ್ತಲ್ವ ಹೂವು, ಹಾಗಾಗಿ. ಇದು ನರ್ಸರಿಯಿಂದ ತಗೊಂಡಿರುವಂತಹ ಗಿಡ ಇದು, light purple colour, pink colour ಇದೆ. ನೆಕ್ಸ್ಟ್ ಸೆಕ್ಷನ್ ಬಂದು ಗಲಾಟೆ ಹೂವು ಅಂತ ಹೇಳಿ ಇದನ್ನು ಕರೀತಾರೆ. ಇದನ್ನು ಇಂಗ್ಲೀಷಲ್ಲಿ ಗಲಾಟಿಯಾ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಸುಮಾರು ನಾಲ್ಕೈದು ವೆರೈಟಿ ಇದೆ ನನ್ನ ಹತ್ರ. ಅದು ಹೇಗೋ ಸಿಕ್ಕಿದ ಒಂದು ಗಿಡದ ಕಲೆಕ್ಷನ್ ಇದರ ಕ್ರೇಜ್ಗೆ ನನ್ನನ್ನು ತಳ್ಳಿಬಿಡ್ತು. ಯಾಕಂದರೆ ಗಿಡದ ತುಂಬ ಹೂವಿರುತ್ತೆ, ಪ್ರತಿದಿನ ಪೂಜೆಗೆ ಬೇಕಾಗುವಷ್ಟು ಹೂಗಳನ್ನು ಒಂದು ಗಿಡ ಇದ್ದರೆ ಕುಯ್ಕೊಳ್ಬಹುದು, ಅಷ್ಟು ಹೂ ಬಿಡುತ್ತೆ, ಅಷ್ಟು ಚಂದದ ಗಿಡ ಇದು. ಇದು ಒಂದು ರೀತಿಯದ್ದು. ಇದೇ ಕಲರ್ನಲ್ಲಿ ತುಂಬ ಪೆಟಲ್ಸ್ ಇರುವಂಥದ್ದು ಈ ಹೂವು. ಅದು ಸುತ್ತ ಒಂದೇ ಪೆಟಲ್ಸ್ ಇರುತ್ತೆ, ಅರಿಶಿನ ಮತ್ತು ಕೆಂಪು ಕಲರಲ್ಲಿ. ಅದೇ ಅರಿಶಿನ ಮತ್ತು ಕೆಂಪು ಕಲರಲ್ಲಿ ಜಾಸ್ತಿ ಪೆಟಲ್ಸ್ ಇರುವಂತಹ ವೆರೈಟಿ ಇದು. ಹಾಗೆ ಇದು ಬರೀ ಯೆಲ್ಲೋ ಕಲರ್ ಮಾತ್ರ, ಅರಿಶಿನ ಕಲರ್ ಮಾತ್ರ ಇರುವಂತಹ ಹೂವಿದು. ಇದು ಕೇವಲ ಕೆಂಪು ಮಾತ್ರ ಇರುವಂತಹ ವೆರೈಟಿ ನೋಡಿ, ಫುಲ್ಲು ರೆಡ್ ಅಷ್ಟೇ, ಇದರಲ್ಲಿ ಯೆಲ್ಲೋ ಕಲರ್ ಇರೋದೇ ಇಲ್ಲ, ಫುಲ್ಲು ರೆಡ್ಡೇನೆ. ನೆಲದಲ್ಲಿದ್ರಂತೂ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ಪಾಟಲ್ಲೂ ಅಷ್ಟೇ, ಚೆನ್ನಾಗಿ ಕೇರ್ ಮಾಡಿದ್ರೆ ತುಂಬ ಜಾಸ್ತಿನೇ ಹೂ ಬಿಡುತ್ತೆ ಇದು. ಆ್ಯಂಡ್ ಇದು ಇನ್ನೊಂದು ಥರ ನೋಡಿ, ಆವಾಗಲೇ ನೋಡಿದ್ರಲ್ಲ ಅದೇ ಥರ, ಆದರೆ ಪೆಟಲ್ಸಲ್ಲಿ ಸ್ವಲ್ಪ ಡಿಫ್ರೆಂಟ್ ನೋಡಿ. ನಾನು ತೋರಿಸ್ತಾ ಇದ್ದೀನಿ ಎರಡು ವೆರೈಟಿ. ಹಿಂದೆ ಇರೋ ಹೂವಿಗೂ ಮುಂದೆ ಇರುವ ಹೂವಿಗೂ ಪೆಟಲ್ಸಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಲ್ಲ, ಆ ಥರ ಇದು ಸಿಕ್ಕಾಪಟ್ಟೆ ಹೂ ಬಿಡುವ ಒಂದು ಒಳ್ಳೆ ವೆರೈಟಿ. ಇದರ ಕ್ರೇಜ್ಗೆ ಬಿದ್ದ ನಾನು ಇವತ್ತು ನಾಲ್ಕೈದು ವೆರೈಟಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಸೀಡ್ಸಿಂದ ತುಂಬ ಈಸಿಯಾಗಿ ಗ್ರೋ ಮಾಡಬಹುದು. ಸೀಡ್ಸ್ ಅಲ್ಲದೆ ಕಟ್ಟಿಂಗಿಂದ ಸಹ ಈ ಗಿಡವನ್ನು ಬೆಳೆಸಬಹುದು. ನಾನು ಸೀಡ್ಸಿಂದನೇ ಇಷ್ಟೊಂದು ವೆರೈಟಿಯನ್ನು ಬೆಳೆಸ್ಕೊಂಡಿರೋದು. ಓಕೆ, ನೆಕ್ಸ್ಟು ಇದ್ರ ಜೊತೆಗೆ ಈ ರೀತಿಯ ವೈಟ್ ಕಲರ್ನ ನಿತ್ಯ ಪುಷ್ಪ ಅಥವಾ ಸದಾ ಪುಷ್ಪ ಅಂತ ಕರೀತಾರಲ್ಲ, ಇದು ಕೂಡ ಇದೆ. ವೈಟ್ ಮತ್ತು ನಾರ್ಮಲ್ ಆಗಿರುತ್ತಲ್ಲ ಪಿಂಕ್ ಕಲರ್, ಅದು ಕೂಡ ಇದೆ. ಇದು ಬೀಜದಿಂದನೇ ತುಂಬ ಗಿಡಗಳಾಗಿದ್ದಾವೆ. ನಿತ್ಯ ಪುಷ್ಪದಲ್ಲಿ ಅದೆರಡೇ ವೆರೈಟಿ ಇರೋದು. ಹಾಗೆಯೇ ಈ ರೀತಿಯ ಚೆಂಡು ಹೂಗಳು ಇದೆ. ಇದು ಮತ್ತು ಇನ್ನೊಂದು ಕಲರ್ದಿದೆ. ಸದ್ಯಕ್ಕೆ ನನ್ನ ಹತ್ರ ಆ ಹೂವಿನ ಫೋಟೇಜ್ ಇಲ್ಲ, ಹಾಗಾಗಿ ಅದನ್ನು ಕ್ಲಿಪ್ಪಿಂಗ್ ಇಲ್ಲಿ ಹಾಕಿಲ್ಲ. ಇದೊಂದು ಕಲರ್ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಸ್ಫಟಿಕದ ಹೂ ಥರ ಇರುವಂತಹ, ಅಂದರೆ ಗೊರಟೆ ಹೂವು ಅಂತ ನಮ್ಮ ಸೈಡೆಲ್ಲ ಹೇಳ್ತಾರೆ, ಆ ರೀತಿ ಹೂವು ಬಿಡುವಂಥ ಇದೊಂದು ವೆರೈಟಿ ಇದೆ. ಇದಕ್ಕೇನು ಹೆಸರಂತ ನನಗೆ ಗೊತ್ತಿಲ್ಲ. ತುಂಬ ಗಿಡ ತುಂಬ ಹೂ ಬಿಡುತ್ತೆ, ಅದ್ರ ಎಲೆ ಎಲ್ಲ ಈ ರೀತಿ ಬರುತ್ತೆ. ಹೀಗಿದೆ ನೋಡಿ ಅದರದ್ದು ಎಲೆ. ಇದರದ್ದು ವೆರೈಟಿ ಏನಂತ ಗೊತ್ತಿಲ್ಲ. ಆ್ಯಂಡ್ ಇದು ಮುತ್ತಿನ ಮಲ್ಲಿಗೆ ಆ ಥರ ಹೇಳ್ತಾರೆ, ಇದೊಂದು ಇದೆ. ಇದು ಅಷ್ಟೇ ಗಿಡ ತುಂಬ ಹೂ ಬಿಡುತ್ತೆ. ಒನ್ಸ್ ಹೂ ಬಿಟ್ಟರೆ ವಾರಗಟ್ಟಲೆ ಹೂ ಹಾಗೇ ಇರುತ್ತೆ. ಇದು ಕೂಡ ಕಟ್ಟಿಂಗಿಂದ ಗ್ರೋ ಮಾಡಿರೋದು ನಾನು. ಹಾಗೆಯೇ ಜಾಜಿ ಮಲ್ಲಿಗೆ ಇದೆ ನಮ್ಮ ಟೆರೆಸಲ್ಲಿ. ಟೆರೆಸ್ಗೆ ಬಂದರೆ ಘಮ್ ಅಂತ ಸುವಾಸನೆ ಬರುತ್ತೆ, ಅಷ್ಟು ಚೆಂದ ಇದ್ರದ್ದು ಸ್ಮೆಲ್ಲು. ಒಂದು ಗಿಡ ಇದೆ, ಇದು ಗಿಡ ತುಂಬ ಹೂವಿರುತ್ತೆ ಯಾವಾಗಲೂ. ಆ್ಯಂಡ್ ಇದು ಗೌರಿ ಹೂವು ಅಂತ ಹೇಳಿ ನಮ್ಮಲ್ಲಿ ಕರೀತಾರೆ, ಬಾಲ್ಸಮ್. ಇದಕ್ಕೆ ನೀವೇನಂತ ಕರಿತೀರಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಗಿಡ ಸೀಡ್ಸಿಂದ ಬೆಳೆಯೋದು. ಇದು ನಮ್ಮಲ್ಲಿ ತುಂಬ ಗಿಡ ಇದೆ, ಆದರೆ ಇದೊಂದೇ ಕಲರ್ ಇರೋದು. ಇದನ್ನು ಅಷ್ಟೇ ಗಿಡ ತುಂಬ ಹೂ ಬಿಟ್ಟು ಇರುತ್ತೆ, ನೋಡೋದಕ್ಕೆ ತುಂಬಾ ಚೆಂದ. ಟೆರೆಸ್ಗೆ ಒಂದೊಳ್ಳೆ ಕಳೆ ಕೊಡುತ್ತೆ. ಇದರಿಂದ ಪಾಲಿನೇಟರ್ಸ್ ಕೂಡ, ಅಂದರೆ ಜೇನುಹುಳ, ದುಂಬಿ ಇವೆಲ್ಲ ಕೂಡ ಅಟ್ರ್ಯಾಕ್ಟ್ ಆಗೋದ್ರಿಂದ ತರಕಾರಿಗಳನ್ನು ಬೆಳೆಯೋ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ನೀವು ನಿಮ್ಮ ಟೆರೆಸಲ್ಲಿ ಯಾವ್ಯಾವ ಹೂ ಗಿಡಗಳನ್ನು ಬೆಳೆಸ್ತೀರಾ ಅಂತ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ಬೋದು. ನೀವು ಕೂಡ ನಮ್ಮ ಚಾನೆಲಲ್ಲಿ ನೀವು ಬೆಳೆಯೋ ಹೂ ಗಿಡಗಳನ್ನು ಪೋಸ್ಟ್ ಮಾಡ್ಬೋದು. ಸೊ ಪೋಸ್ಟ್ ಮಾಡಿ, ನನಗೂ ಕೂಡ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಕಮೆಂಟಲ್ಲಿ ಕೂಡ ತಿಳಿಸ್ಬಹುದು ಆಯಿತಾ, ನೀವು ಯಾವ್ಯಾವ ಹೂ ಗಿಡಗಳನ್ನು ಬೆಳೆಸ್ತೀರಾ ಅಂತ ಹೇಳಿ. ಯಾರು ಹೊಸಬ್ರಿದ್ದೀರಾ, terrace garden ಬಗ್ಗೆ ಈ ಸಾಕಷ್ಟು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಸೊ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮನೆಯಲ್ಲಿ ತಯಾರಾಗುವಂತಹ ಹಸಿ ಕಸವನ್ನು ಎಸೆಯೋ ಬದಲು ಅದಕ್ಕೆ ಅದರಿಂದನೇ ಮನೆಯಲ್ಲಿ ಗೊಬ್ಬರವನ್ನು ತಯಾರಿಸಬಹುದು. ಹೇಗೆ ತಯಾರಿಸಬೇಕು, ಅದರಿಂದ ಲಿಕ್ವಿಡ್ ಫರ್ಟಿಲೈಸರ್ನ ಹೇಗೆ ಪಡಿಬಹುದು ಅನ್ನೋದರ ಬಗ್ಗೆ ತುಂಬ ಇನ್ಫಾರ್ಮೇಷನ್ನ ಚಾನೆಲಲ್ಲಿ ಶೇರ್ ಮಾಡಿದ್ದೀನಿ. ಹೀಗೆ ಮಾಡೋದ್ರಿಂದ ನೀವು ಖರ್ಚಿಲ್ಲದೇ ನಿಮ್ಮ ಟೆರೆಸ್ ಗಾರ್ಡನನ್ನು ನಡೆಸಬಹುದು. ಆ ವಿಡಿಯೋಸ್ಗಳನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.